Hi friends, welcome to Shree Digital Learning. Friends, ಇವತ್ತು ಪಾರ್ಟ್ ಟೇಬಲಿನ ಪಾರ್ಟ್ ಟು ನೋಡೋಣ ಬನ್ನಿ ಬೈ ಫ್ರೆಂಡ್ಸ್. Merge ಮಾಡೋದು ಹೇಗೆ? ಸೊ ಫಸ್ಟ್ merge ಮಾಡಬೇಕು ಅಂದರೆ ನಮ್ಮ ಹತ್ರ ಒಂದು ಟೇಬಲ್ ಇದೆ. ಈ ಟೇಬಲಲ್ಲಿ ನಂಬರ್ ಆಫ್ ಕಾಲಮ್ಸ್ ಇರಬೇಕು ಅಥವಾ ನಂಬರ್ ಆಫ್ ರೋಸ್ ಇರಬೇಕು. ಈ ನಂಬರ್ ಆಫ್ ಕಾಲಮ್ಸ್ ಇದೆ, ಇದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನಮಗೆ ಇಲ್ಲಿ ಮರ್ಜ್ ಸೆಲ್ ಅನ್ನೋದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ಸಾಕು, merge ಆಯಿತು. ಅಷ್ಟು ಸೇರಿಸಿ ಒಂದು ಸೆಲ್ಲಾಗಿ ಮಾಡ್ಕೊಳ್ಳುತ್ತೆ. ಸೊ ಈ ಥರದಕ್ಕೆ ಮರ್ಜ್ ಸೆಲ್ ಅಂತ ಹೇಳ್ತೀವಿ. ಸೊ ಇದು ಸೆಲೆಕ್ಟ್ ಮಾಡ್ಕೊಂಡು ಈಗ ಒಂದು ಹೆಡ್ಡಿಂಗ್ ಹಾಕ್ತೀನಿ, ಎಂಪ್ಲಾಯೀಸ್ ಡೀಟೇಲ್ಸ್ ಅಂತ ಹಾಕ್ತೀನಿ, ಎಂಪ್ಲಾಯಿ ಡೀಟೇಲ್ಸ್ ಅಂತ ಹಾಕ್ತೀನಿ. ಈಗಿದ್ದ ನೀವು ಸೆಂಟ್ರಿಗೆ ಬೇಕಾದ್ರೆ ಮಾಡ್ಕೋಬೋದು, ಚೇಂಜ್ ಕೇಸ್ ಯೂಸ್ ಮಾಡಿಕೊಂಡು ದೊಡ್ಡದು ಬೇಕಾದ್ರೆ ಮಾಡ್ಕೋಬೋದು, ಅಪ್ಪರ್ ಕೇಸ್ ಲೋಯರ್ ಕೇಸ್ ಮಾಡ್ಕೋಬೋದು, ಕಲರ್ ಚೇಂಜ್ ಮಾಡ್ಕೋಬೋದು, ಸೊ ಬೋಲ್ಡ್ ಮಾಡ್ಕೋಬೋದು, ಇಟ್ಯಾಲಿಕ್ ಮಾಡ್ಕೋಬೋದು, ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನ. ಸೊ ಹಾಗೆ ಈಗ ತಿರ್ಗಾ ಲೇಔಟ್ಗೆ ಹೋಗ್ತೀನಿ. ಇದು ಮರ್ಜ್ ಸೆಲ್ ಆಯಿತು. ಈಗ ನೆಕ್ಸ್ಟು Split Cell ಅಂತ ಒಂದು ಆಪ್ಷನ್ ಬರುತ್ತೆ. ಇದು ಒಂದೇ ಸೆಲ್ನ ಇನ್ನೊಂದು ಸೆ ನಂಬರ್ ಆಫ್ ಸೆಲ್ಸ್ ಆಗಿ ಸ್ಪ್ಲಿಟ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀವಿ. ಈಗ ಉದಾಹರಣೆಗೆ ನನಗೆ ಇಲ್ಲೊಂದು ಇನ್ನೊಂದು ಲೆಫ್ಟ್ ಸೈಡ್ ಒಂದು ಆ್ಯಡ್ ಮಾಡ್ತೀನಿ ಈಗ. ಸೊ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಇನ್ಸರ್ಟ್ ಟು the left ಅಂತ ಕೊಡ್ತೀನಿ. ನೋಡಿ, ಈ ಥರ ಬಂತು. ಸೊ ಇಲ್ಲಿ ನಾನು ಸುಮ್ಮನೆ ಒಂದು ಎರಡು ಒಂದೇ ಸೆಲ್ನ ಎರಡು ಸೆಲ್ಲಾಗಿ ಸ್ಪ್ಲಿಟ್ ಮಾಡಬೇಕು ಅಂತ ಅನ್ಕೋತೀನಿ. ಸೊ Split Cell ಅಂತ ಕೊಡ್ತೀನಿ. ಇಲ್ಲಿ ನಂಬರ್ ಆಫ್ ಕಾಲಮ್ಸ್ ಕೇಳುತ್ತೆ, ಎರಡು ಕಾಲಮ್ ಇರಲಿ, ನಂಬರ್ ಆಫ್ ರೋಸ್ ಅಂತ ಇರುತ್ತೆ, ಇದು ಒಂದೇ ಇರಲಿ. ಓಕೆ ಕೊಡ್ತೀನಿ. ನೋಡಿ, ಸ್ಪ್ಲಿಟ್ ಆಯ್ತು ಇಲ್ಲಿ. ಇಲ್ಲ ನನಗೆ ಎರಡು ಎಲ್ಲ ರೋಗು ಬೇಕು, ಎಲ್ಲ ರೋಗು ಬೇಕಿತ್ತು ಅಂತಂದರೆ ಕಂಟ್ರೋಲ್ ಸೆಟ್ ಮಾಡ್ತೀನಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ, Split Cell ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ತಿರ್ಗಾ ನಂಬರ್ ಆಫ್ ರೋಸ್ ಫೈವ್ ಇದೆ, ನಂಬರ್ ಆಫ್ ಕಾಲಮ್ಸ್ ಟೂ ಇದೆ, ಓಕೆ ಕೊಡ್ತೀನಿ. ನೋಡಿ, ಇದು Split Cell ಅಂತ ಹೇಳ್ತೀವಿ. ಇಲ್ಲಿ ನೀವು ಏನು ಬೇಕೋ ಆ್ಯಡ್ ಮಾಡ್ಕೋಬೋದು. ಉದಾಹರಣೆಗೆ ನನಗೆ ಇಲ್ಲಿ ಅಡ್ರೆಸ್ ಅಂತ ಹಾಕೊಡ್ಕೋತೀನಿ, then salary ಅಂತ ಕೊಡ್ತೀನಿ, ಇಲ್ಲ ಸ್ಯಾಲ್ರಿ ಅಂತ ಕೊಡ್ಕೋತೀನಿ. ಸೊ ಇದು Split Cell ಅಂತ ಅಂತ. ಈಗ ಮರ್ಜ್ ಸೆಲ್ ಆಯಿತು, Split Cell ಆಯಿತು. ಅದ್ರ ಪಕ್ಕನೇ ನಿಮಗೆ Split Table ಅಂತ ಇದೆ. ಈ Split Table ಅಂದರೆ ಏನು? ಒಂದೇ ಟೇಬಲು ಎರಡು ಟೇಬಲ್ ಆಗಿ ಡಿವೈಡ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ Split Table ಅಂತ. ಸೊ ಇದು ಹೇಗೆ ಮಾಡೋದು? ಇಲ್ಲಿ ನೋಡಿ, ಈಗ ಒನ್ ಏಯ್ಟಿ ಫೈವ್ ಸೆಲೆಕ್ಟ್ ಮಾಡ್ಕೋತೀನಿ ಆ ರೋನ, ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ Split Table ಅಂತ ಕ್ಲಿಕ್ ಮಾಡ್ತೀನಿ ಅಷ್ಟೇ. Split Table ಅಂತ ಕ್ಲಿಕ್ ಮಾಡ್ತೀನಿ. ನೋಡಿ, ಇದೇ ಒಂದು ಟೇಬಲ್ ಆಯಿತು, ಅದೇ ಒಂದು ಟೇಬಲ್ ಆಯಿತು. ಇದು Split Table ಅಂತ ಹೇಳ್ತೀವಿ. ಇದನ್ನ ವಾಪಸ್ ಕೂಡಿಸ್ಬೇಕು ಅಂದರೆ ಡಿಲೀಟ್ ಪ್ರೆಸ್ ಮಾಡ್ತೀನಿ, ವಾಪಸ್ ಒಂದಾಗುತ್ತೆ. ಸೊ ಇದು Split Table ಅಂತ ಹೇಳ್ತೀವಿ. ನೆಕ್ಸ್ಟು ಈಗ ಅಬ್ಸರ್ವ್ ಮಾಡಿ, ಈಗ ಇಲ್ಲೇ ಈ ಒಂದು ಕಾಲಮೇ ಒಂಥರ ಇದೆ, ಈ ಒಂದು ರೋ ಇದೊಂದು ಎಲ್ಲ ಹೈಟು ವಿಡ್ತು ಎಲ್ಲ ತುಂಬ ಡಿಫ್ರೆನ್ಸ್ ಆಗಿದೆ. ಸೊ ಈಕ್ವಲ್ ಆಗಿದ್ದರೆ ಚೆನ್ನಾಗಿ ಕಾಣುತ್ತೆ ಅಂದರೆ ಅಡ್ಜಸ್ಟ್ಮೆಂಟ್ಸ್ ಅಂತ ಮಾಡಬೇಕಾಗತ್ತೆ. ಕಾಲಮ್ನ ಅಡ್ಜಸ್ಟ್ಮೆಂಟ್ಸು, ವಿಡ್ತ್ ಅಡ್ಜಸ್ಟ್ಮೆಂಟ್ಸು ಅಥವಾ ರೋ ಅಡ್ಜಸ್ಟ್ಮೆಂಟ್ಸ್ನ. ಸೊ ಇದನ್ನ ಹೇಗೆ ಮಾಡೋದು? ಇದು ಮಾಡಬೇಕು ಅಂದ್ರೆ ಒಂದು ಸ್ವಲ್ಪ ಇದನ್ನ ಡಿವೈಡ್ ಮಾಡಿರ್ತೀನಿ. ಈ ಎಂಪ್ಲಾಯಿ ಇದನ್ನ merge ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಇದನ್ನ Split Table ಅಂತ ಕೊಟ್ಬಿಟ್ಟು ಮಾಡ್ಕೊಂಡಿರ್ತೀನಿ. ಈಗ ಇದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಟೇಬಲ್ ಈ ಟೇ ಎಂಟೈರ್ ಟೇಬಲ್ನ ಸ್ಕ್ವೇರ್ ಬಾಕ್ಸ್ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ವಿಡ್ತ್ ಅಂತ ಇದೆಯಲ್ಲ, ಇದನ್ನ ಹೈಟ್ ಜಾಸ್ತಿ ಮಾಡ್ಕೋಬೋದು, ಎಷ್ಟು ಬೇಕೋ ಅದು ಇಟ್ಕೊಂಡು ಓಕೆ ಕೊಟ್ಟರೆ ನೋಡಿ ಆಗುತ್ತೆ. ಇಲ್ಲ ನನಗೆ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗಬೇಕಾಗಿತ್ತು ಅಂತಂದರೆ ಇಲ್ಲಿ ಅದ್ರ ಪಕ್ಕನೇ ನಿಮಗೆ ಡಿಸ್ಟ್ರಿಬ್ಯೂಟ್ ಕಾಲಮ್ಸ್ ಈವನ್ಲಿ ಅಂತ ಬರುತ್ತೆ. ಇದು ಇದನ್ನ ಕ್ಲಿಕ್ ಮಾಡಿದ್ರೆ ನೋಡಿ ಈಕ್ವಲಾಗಿ ಎಲ್ಲ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಹಾಗೆ ನನಗೆ ಕಾಲ್ ರೋಸು ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗಬೇಕಿತ್ತು ಅಂತಂದರೆ, ಈಗ ನನಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕಿತ್ತು ವಿಡ್ತು ಹೈಟು ಅಂತಿದ್ರೆ ನೋಡಿ ಜಾಸ್ತಿ ಮಾಡ್ಕೋಬೋದು ಬೇಕಾದ್ರೆ. ಇಲ್ಲಿ ಇಲ್ಲಿ ಹೈಟ್ ಅಂತ ಇದೆ, ಇಲ್ಲಿ ಈ ಹೈಟ್ನ ನಾನು ಜಾಸ್ತಿ ಮಾಡಬೇಕು ಅಂತಿದ್ರೆ ನೋಡಿ ಜಾಸ್ತಿ ಆಗ್ತಾ ಹೋಯಿತು. ಇಲ್ಲ ನನಗೆ ಒಂದೊಂದೇ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗಬಾರ್ದು, ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಮಾಡೋದು ಬೇಡ, ಒಂದೊಂದೇ ಬೇಕಿತ್ತು ಅಂತಿದ್ರೆ ಇದೊಂದೇ ಸೆಲೆಕ್ಟ್ ಮಾಡ್ಕೋತೀನಿ. ಈಗ ಇದನ್ನ ಜಾಸ್ತಿ ಮಾಡ್ತಾ ಹೋಗ್ತೀನಿ ನೋಡಿ. ಇಲ್ಲ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗಬೇಕು ಅಂತಿದ್ರೆ ತಿರ್ಗಾ ಸೆಲೆಕ್ಟ್ ಮಾಡ್ಕೋತೀನಿ ರೋಸ್ನ, ಡಿಸ್ಟ್ರಿಬ್ಯೂಟ್ ರೋಸ್ ಈವನ್ಲಿ ಅಂತ ಕೊಡ್ತೀನಿ ನೋಡಿ, ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇದು ಡಿಸ್ಟ್ರಿಬ್ಯೂಟ್ ರೋಸ್ ಈವನ್ಲಿ ಮತ್ತು ಡಿಸ್ಟ್ರಿಬ್ಯೂಟ್ ಕಾಲಮ್ಸ್ ಈವನ್ಲಿ ಮತ್ತು ಹೈಟ್ನ ಜಾಸ್ತಿ ಮಾಡೋದು ಹೇಗೆ, ಕಡಿಮೆ ಮಾಡೋದು ಹೇಗೆ. ಇಲ್ಲ ನಿಮ್ಮ ಮೌಸ್ನ ಯಾವುದೇ ಲೈನ್ ಮೇಲೆ ತೊಗೊಂಡೋದ್ರೂ ನಿಮಗೆ ಪ್ಲಸ್ ಸಿಂಬಲ್ ಟೈಪಲ್ಲಿ ಕ ಇದು ಬರುತ್ತೆ, ಮೌಸ್ ಕರ್ಸರ್ ಆ್ಯಕ್ಟಿವೇಟ್ ಆಗುತ್ತೆ. ಅದನ್ನ ಇಟ್ಕೊಂಡು ಬೇಕಾ ನೀವು ಡ್ರ್ಯಾಗ್ ಮಾಡ್ಕೋಬೋದು. ಹೀಗಾದ್ರೆ ಲೆಫ್ಟ್ ಸೈಡಾರು ಹೇಳ್ಕೊಬೋದು, ರೈಟ್ ಸೈಡ್ಗಾರು ಹೇಳ್ಕೊಬೋದು. ಇಲ್ಲ ನಿಮಗೆ ಕಾಲಮ್ ವೈಸ್ ಮಾಡಬೇಕು ಅಂತಿದ್ರೆ ಮೇಲ್ಗಡೆ ಯಾರು ಹೇಳ್ಕೊಬೋದು, ಕೆಳಗಡೆ ಹೇಳ್ಕೊಬೋದು. ಆ ಲೈನ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ರೋ ಮೇಲೆ, ರೋ ಲೈನ್ ಮೇಲೆ, ಅವಾಗ ನಿಮಗೆ ಹಿಂಗಾರು ಹೇಳ್ಕೊಬೋದು, ಹೀಗಾರು ಹೇಳ್ಕೊಬೋದು. ಸೊ ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಟೇಬಲ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀವಿ. ಇಲ್ಲ ಅದ್ರ ಪಕ್ಕನೇ ನಿಮಗೆ AutoFit ಅಂತ ಇದೆ. ಏನಂತಂದರೆ ಕಾಲಮ್ ಟೆಕ್ಸ್ಟ್ ಎಷ್ಟಿರುತ್ತೆ ಅದು ಸ್ಟ್ರಿಕ್ಟಾಗಿ ಫಿಕ್ ಫಿಕ್ಸ್ ಆಗಲಿ ಅಂತಿದ್ರೆ AutoFit ಹತ್ರ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ auto fit to the contents ಅಂತ ಕೊಡುತ್ತೆ. Auto fit to the contents ಅಂತ ಕೊಟ್ಟರೆ ನಿಮಗೆ ಕಂಟೆಂಟ್ಸ್ ಎಷ್ಟಿರುತ್ತೆ ಅದಷ್ಟಕ್ಕೆ ಫಿಕ್ಸ್ ಆಯ್ತು ನೋಡಿ. ಸೊ ಈ ಥರದಕ್ಕೆ
Incoming call from Sheetal underscore R Identified by Truecaller.
AutoFit ಅಂತ ಹೇಳ್ತೇವೆ.
ಇಲ್ಲ ನಿಮಗೆ ಇದು ನೋಡಿ, ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಡ್ತು, ಝೂಮ್ ಕಡಿಮೆ ಮಾಡ್ಕೋತೀನಿ, ಈಗ ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಡ್ತು. ಸೊ ಇದನ್ನು ಫಿಕ್ಸ್ ಆಗಲಿ ಅಂತಿದ್ರೆ auto fit to the windows ಅಂತ ಕೊಡ್ತೀನಿ. Auto fit to the windows ಅಂತ ಕೊಟ್ಟರೆ ವಿಂಡೋಸ್ ಸೈಜ್ಗೆ ಫಿಕ್ಸ್ ಆಯ್ತು ನೋಡಿ, auto fit to the windows. So ಇದಿಷ್ಟು ಬಂದು auto fit to the windows, height wing increase ಮಾಡೋದು, ಡಿಕ್ರೀಸ್ ಮಾಡೋದು ಹೇಗೆ ಮತ್ತು ಡಿಸ್ಟ್ರಿಬ್ಯೂಟ್ ರೋಸ್ ಕಾಲಮ್ ಮಾಡೋದು ಹೇಗೆ ಅಂತ. ಹೋಪ್ ಇದಿಷ್ಟು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.